ಕೇಳಿ ಕೇಳಿ ಸರ್, ಒಂದ್ ನಿಮಿಷ ಹೇಳೋದು ಕೇಳಿ. ನಮ್ ತಂದೆ ಆರ್ಕೆಸ್ಟ್ರಾ ಹೋಗ್ತಾರೆ, ನಾವು ಮನೇಲಿ ಇರಲ್ಲ. ನಮ್ ತಾಯಿ ಆಶಾ ಕಾರ್ಯಕರ್ತೆ, ಮನೆಗೆ ಬಸ್ರಿ ಅವ್ರು ಇವರು ಮಧ್ಯರಾತ್ರಿ ಬರ್ತಾರೆ ಸರ್.
ಸರ್. ಹೇಳೋದು ಕೇಳಿ ಸರ್, ಅಲ್ಲಿ ಕೇಳಿ.
ಕೇಳಿ ಸರ್, ಇಲ್ಲಿ ಒಂದ್ ನಿಮಿಷ. ಗಾಂಧ ಕೇಳ್ತಾರೆ. ನಮ್ದು ಗಾಡಿ ಒಂದ್ಸಲ ಕಳ್ತನ ಇದೆ, ಎರಡ್ ಸಲ ಕಳ್ಕೊಂಡ, ನೀವು ಜವಾಬ್ದಾರಿ ಸರ್? ನಮ್ ತಾಯಿಗೆ ಯಾರಿಗಾದ್ರು, ನಮ್ ತಾಯಿಗೆ ಹೆಚ್ಚು ಕಮ್ಮಿ ನೀವು ಜವಾಬ್ದಾರಿ ಇದ್ದೀರಾ ಸರ್? ಶ್ಯಾಮ ಅವ್ರೆ.
ಸರ್, ಅಭಿವೃದ್ಧಿ ಅಧಿಕಾರಿ ಸರ್, ನಾವು ಸರ್ ಅಲ್ಲಿ ಅವತ್ ನೀವು ಬಂದು ಏಕ್ದಮ್ ಮಾತಾಡಿದ್ರ, ಎಲ್ಲ ಮಾಡಿದ್ರ.
ನೋಡಿ, ಟರ್ನ್ ಆಗ್ಲಿಲ್ಲ ನೋಡಿ ಕೇಳಿ, ಟರ್ನ್ ಆಗ್ಲಿಲ್ಲ ನೋಡಿ ಕೇಳಿ.
Video first of all start ಮಾಡಿದ್ದೆ ನಮ್ಮ ಸ್ಟೇಟ್ ರಾಜು ಅಣ್ಣವರು. ಆ ವಿಡಿಯೋ ಮಾಡೋದ್ನೆಲ್ಲ ಸ್ಟಾರ್ಟ್ ಮಾಡಿದ್ದೆ ಅವರು ಸರ್.
ಏನ್ ವಿಡಿಯೋ, ಏನ್ ವಿಡಿಯೋ?
ಅದನ್ನ.
ಇದೀಗ ಏನಂತಂದ್ರೆ ರಾಮಚಂದ್ರ ನಗರದ್ದು ಎಲ್ರಿಗೂ ಗೊತ್ತಿರೋ ವಿಚಾರ. ನಮ್ಮ ಏನಂತಾರೆ, ನಮ್ಮ ಮುನ್ಸಮ್ ರೆಡ್ಡಿ ಅವರ ನೇತೃತ್ವದಲ್ಲಿ, ಅವರ ಅಧ್ಯಕ್ಷತೆಯಲ್ಲಿ ಸರಂಡಿಗಳ ಕಾಮಗಾರಿಗಳೇ ಮಾಡ್ತಾ ಇದ್ರು. ಮಾಡ್ತಾ ಇರುವಾಗ ಆ ಕಡೆಯಿಂದ ಎಡಭಾಗಕ್ಕೆ ಎಲ್ಲ ಸರಂಡಿಗಳು ಮಾಡ್ಕೊಂಡು ಬಂದ್ರು. ಬಂದ್ಬಿಟ್ಟು ಮತ್ತೆ ನಂದು ಲಾಸ್ಟ್ ಬೀದಿನಲ್ಲಿ ಬಂದು ನಾನು ಮುನ್ಸಮ್ ರೆಡ್ಡಿ ಹತ್ರ ನನ್ನ ಹತ್ರ ಬಂದು, ನಾನು ಬರೋವರೆಗೂ ನಾನು ಮಾತಾಡ್ಬಾರ್ದು, ಆಮೇಲೆ ಮಾತಾಡ್ಲಿ, ಆಮೇಲೆ ಮಾತಾಡ್ಲಿ, ನಾನು ಮಾತಾಡೋವರೆಗೂ ಅವಕಾಶ ಕೊಡ್ಬೇಕು.
ಅದು ಲಾಸ್ಟ್ ಬೀದಿ ಅಲ್ಲ ಅಣ್ಣ, ಮೇನ್ ರೋಡ್ ಅದು. ಲಾಸ್ಟ್ ಬೀದಿ ಅಲ್ಲ ಅದು, ಮೇನ್ ರೋಡ್. ನಮ್ಗೆ ಮುಖ್ಯ ರಸ್ತೆ ಅದು. ನಮ್ಗೆ ಮುಖ್ಯ ಇಲ್ಲ, ನಾವು ನಮಗೂ ಅವಕಾಶ ಬೇಕು.
ಆಮೇಲೆ ಏನಾಯ್ತು, ಮುನ್ಸಮ್ ಇರಿ, ನಾನ್ ಮಾತಾಡ್ತಾ ಇರೋದು ಈಗ ನಮ್ಗೆ ಅಧ್ಯಕ್ಷರು ಅವಕಾಶ ಕೊಟ್ಟಿದ್ದಾರೆ.
ನಾವು ಮಾತಾಡ್ತಾ ಇಲ್ಲ, ಅದು ಮುಖ್ಯ ರಸ್ತೆ, ಶಾಲೆಯ ಮುಖ್ಯ ರಸ್ತೆ ಅದು.
ರಾಜು ಅವ್ರೆ, ಇದೇ ಶ್ಯಾಮ ಅವರು ಮತ್ತೆ ಪೂಜಾರಿ ಗಂಗಪ್ಪನವರು, ಶ್ಯಾಮ ಅವರು ನಿನ್ನ ಕಡೆನೆ ಸರೆಂಡ್ ಹಾಕ್ಬೇಕಂತ, ಮೈಕು ನಿನ್ನ ಕಡೆನೆ ಸರೆಂಡ್ ಹಾಕ್ಬೇಕು ಅಂತ ಹೇಳ್ತಾ ಇದ್ರು.
ಇವಾಗ ಮುನ್ಸಾಮ್ ರೆಡ್ಡಿ ಅವರು ಮಾಜಿ ಅಧ್ಯಕ್ಷರನ್ನ ಇಲ್ಲೇ ಕರಿಬೋದು, ಇಲ್ಲೇ ಇದ್ದಾರೆ ಅವರು. ಇವಾಗ ಎದ್ರಲ್ಲೇ ಮುನ್ಸಾಮ್ ರೆಡ್ಡಿ ಅವ್ರನ್ನ ಕರಿಬೋದು ನಾವಿಲ್ಲೇ.
ಇದಾರೆ ಕರ್ಸಣ, ಇಲ್ಲೇ ಇದಾರೆ ಕರ್ಸಣ, ಬರ್ಲಿ ಅವ್ರುನು ಕರ್ಸಣ.
ಕರ್ಸ್ರಿ ಇಲ್ಲಿಗೆ, ಇಲ್ಲೇ ಕರ್ಸ್ರಿ. ನಾವು ಚರಂಡಿನ ಚೇಂಜ್ ಮಾಡಿ ಅಂತ ಹೇಳಿದ್ರೆ ಅವ್ರು ಇಲ್ಲೇ ಹೇಳ್ಬೋದು.
ಆಮೇಲೆ ಏನಾದ್ರು ನನಗೆ ಹೇಳಿದ್ರು, ನೋಡಿ ರಾಜು, ಇದು ನಿನ್ನ ಜಾಗ, ನಿನ್ ಜಾಗದಲ್ಲಿ ಪೈಪ್ ಹಾಕೊಂಡಿದೀಯಾ, ಸೀಟ್ ಹಾಕೊಂಡಿದೀಯಾ, ಈಗ ಎಲ್ರೂ ಒತ್ತಾಯ ಮೇರೆಗೆ ನಿನ್ ಕಡೆ ಹಾಕ್ಬೇಕು ಅನ್ಕೊಂಡಿದ್ದಾರೆ. ನೀನ್ ತೆಂಗಿನ ಮರಗಳು ಇಟ್ಕೊಂಡಿದೀಯಾ, ಗಿಡಗಳು ಇಟ್ಕೊಂಡಿದ್ಯಾ, ನೀನ್ ಗಿಡಗಳಿಗೂ ಮೋಸ ಮಾಡೋದಿಲ್ಲ, ತೆಂಗಿನ ಮರಕ್ಕೂ ತೊಂದರೆ ಕೊಡೋದಿಲ್ಲ. ನಾನು ಮಧ್ಯದಲ್ಲಿ ನಿನ್ ಜಾಗದಲ್ಲೇನೆ ನಾನು ಸರಂಡಿ ಮಾಡ್ತೀನಿ. ಸರಂಡಿ ಮಾಡಿದಾಗ ನಿನ್ನ ಮನೆ ನೀರೇ ನಿನ್ಗೆ ಹೋಗ್ತದೆ, ಅಲ್ಲಿ ಫ್ರಂಟ್ ಅಲ್ಲಿ ನಿನ್ನ ಮನೆ ಬಿಟ್ಟು ಯಾವ್ದು ಮನೆ ಇಲ್ಲ ರಾಜು, ನೀನು ಅಡ್ಜಸ್ಟ್ ಮಾಡ್ಕೊ ಅಂತಂದ್ರು. ಯಾಕಣ್ಣ ನನ್ನ ಮನೆ ಕಡೆ ಹಾಕ್ತೀರಾ, ಅವ್ರ ಕಡೆ ಹಾಕ್ಬೇಕು ತಾನೆ, ಇಲ್ಲ ಲೈಟ್ ಕಂಬ ಆಚೆ ಹಾಕೋಣ ಅಂತ. ಅಲ್ಲಿ ಲೈಟ್ ಕಂಬ ಇದೆ, ಲೈಟ್ ಕಂಬ ಆಚೆ ಹಾಕಿದ್ರೆ ಕ್ರಾಸ್ ಆಗುತ್ತೆ ರಾಜು, ನಿನ್ನ ಮನೆ ನೀರು ನೀನು ಒಂದೇ ಮನೆ ಇರೋದು, ನಿನ್ನ ಮನೆ ಒಂದೇ ನೀರು ಅದ್ರಲ್ಲೇ ಹೋಗುತ್ತೆ, ನಿನ್ ತೊಂದರೆ ಆಗಲ್ಲ. ದಿನಪತ್ ಮೇಲೆ ಇದು ಹೆಂಗು ಸೀಟ್ ಹಾಕೊಂಡಿದ್ಯಾ, ಪೈಪ್ ಹಾಕೊಂಡಿದ್ಯಾ ಅಲ್ವಾ, ಅದಕ್ಕೆ ನೀನು ಗೋಡೆ ಕಟ್ಕೋಬಹುದು ಅಂತ ಹೇಳಿದ್ರು ಅವ್ರು. ಅದ್ರಕ್ಕೆ ನಾವು ಓಕೆ ಆಯ್ತಣ್ಣ, ನಿಮ್ಗೊಂದು ಗೌರವ ಕೊಡ್ಬೇಕಲ್ವಾ ಅಂತ ನಾನು ಹೇಳ್ದೆ.
ಸರ್, ಮಾಜಿ ಅಧ್ಯಕ್ಷರನ್ನ ಮುನ್ಸಾಮ್ ರೆಡ್ಡಿ ಅವ್ರನ್ನ ಕರೀರಿ ಸರ್ ಇಲ್ಲೇ.
ಆಮೇಲೆ ಮತ್ತೆ ನಾನು ಇದಾರೆ ಬರ್ಲಿ ಮಾತಾಡ್ಲಿ, ನಾವು ಒಂದ್ಸರಿ ಅವ್ರು ಬರ್ಬೇಕು.
ಸ್ವಾಮಿ, ಮಾಜಿ ಅಧ್ಯಕ್ಷರು ಮುನ್ಸಾಮ್ ರೆಡ್ಡಿ ಅಣ್ಣವರು ಬರ್ಬೇಕಿಲ್ಲ.
ಆಮೇಲೆ ಏನಾಯ್ತು, ಆ ವಿಡಿಯೋ ಸಮೇತ ನನ್ನ ಹತ್ರ ಇದೆ. ಎಷ್ಟ್ ಸಾರಿ ನಾನು ಅವ್ರಿಗೆ ಪ್ರೀತಿಯಿಂದ ಅವ ಇಲ್ಲಿ ಮಲ್ಬೇಡ್ರಮ್ಮ ಕುಡ್ದಂತಾರೆ ಕೊಡೋರು ಕೇಳ್ತಾ ಇರ್ಲಿಲ್ಲ, ಅಲ್ಲೇ ಮಲ್ಗ್ತಾ ಇದ್ರು. ಅದು ರೆಕಾರ್ಡ್ ಸಮೇತ ನನ್ನ ಹತ್ರ ಇದೆ ಸರ್, ಹೇಳ್ಬಿಡ್ತೀನಿ ನಾನು.
ಈಗ ನಮ್ಮ ವಿಚಾರ ಪ್ರಸ್ತಾಪ ಒಂದ್ ನಿಮಿಷ ಹೇಳ್ತೀನಿ. ನನ್ನ ವಿಚಾರ ಪ್ರಸ್ತಾಪ ಮಾಡಿದ್ರೆ ಸಾರ್ವಜನಿಕ ದೃಷ್ಟಿಯಿಂದ ಅಲ್ಲಿ ಚರಂಡಿ ಅವಶ್ಯಕತೆ ಇತ್ತು, ಚರಂಡಿ ಮಾಡ್ಕೊಟ್ರಿ. ಚರಂಡಿ ಮಾಡಿದ ನಂತರ ನಡೆದಿರೋಂಥ ಘಟನೆ ಅರ್ಥ ಮಾಡ್ಕೊಂಡ್ರೆ ನೀವು ಚರಂಡಿ ಆದ್ಮೇಲೆ ಕಟ್ಟಿರೋದು ನಿಮ್ ತಪ್ಪು. ಅದು ನಾನು ಸಾರ್ವಜನಿಕವಾಗಿ ಹೇಳ್ತೇನೆ, ನೀವು ಅಲ್ಲಿ ಮಾಡಬಾರ್ದಾಗಿತ್ತು. ಹಿಂದೆ ಶಾಲೆ ಐತೆ, ಅದನ್ನ ನೀವು ಬಗೆಹರಿಸ್ಕೋಬೇಕೆ ವಿನ ಮಧ್ಯೆ ನಾವು ಕೆಲಸ ಮಾಡ್ಕೊಟ್ಟವ್ರನ್ನ ಹೇಳ್ಕೊಂಡು ಬರೋದು ತರ ಅಲ್ಲ ಅದು.
ಸರಿ ಅಣ್ಣ, ಆಯ್ತು. ನನ್ನ ಅರ್ಜಿ
ಈಗ ನಾನು ನಿನಗೆ ಸೀಟ್ ಹಾಕ ನೀನು ಇನ್ನೊಂದು ಹೇಳಲಿಲ್ಲ.
ನಾನು ಸೀಟ್ ಫಸ್ಟ್ ಹಾಕೊಂಡಿಲ್ಲ ನಾನು.
ನಿಂತ್ಕೊಳ್ಳಿ, ಇರಿ, ಒಂದ್ ನಿಮಿಷ. ಒಂದ್ ನಿಮಿಷ ಇರು ರಾಜು ಅವರೇ. ಸಭೆಗೆ ತಪ್ಪು ಮಾಹಿತಿ ಹೋಗ್ಬಾರ್ದು. ನಾನು ಸಾಕಷ್ಟು ಕೆಲಸ ಅಲ್ಲಿ ಮಾಡಿದ್ದೀನಿ. ನನ್ನ ಕೆಲಸ ಆವತ್ತು ನಿಮ್ಗೆ ಚರಂಡಿ ಅವಶ್ಯಕತೆ ಇತ್ತು, ಚರಂಡಿ ಮಾಡಿಕೊಟ್ಟಿದ್ದೀನಿ. ಪಕ್ಕದಲ್ಲಿ ಶಾಲೆ ಐತೆ, ಗೌರವವಾಗಿ ನೋಡ್ಕೊಳ್ಬೇಕಾಗಿರೋದು ನಿಮ್ ಕರ್ತವ್ಯನೂ ಐತೆ, ಅದನ್ನು ನಡ್ಕೊಳ್ಳಿ ಅಷ್ಟೇ. ಸುಮ್ಮನೆ ಸಮಸ್ಯೆನ ಪರಿಹಾರ ಅದನ್ನು ದೊಡ್ಡದು ಮಾಡ್ಕೊಂಡು ಹೋಗ್ಬೇಡಿ.
ಸರಿ ಸರ್, ಈಗ ನಮ್ಮ ಮೇಲೆ ಅರ್ಜಿ ಕೊಡುವಂತದ್ದು ಏನಿದೆ ಸರ್?
ಮಾತ್ರ ನಾನು ಎಲ್ಲ ಬೀದಿನ ಪ್ರಶ್ನೆ ಮಾಡ್ತಾ ಇಲ್ಲ.
ಅದೇ
ನಾವು ವಾಸ
ಎಲ್ಲ ನೋಡ್ಸಿ,
ಹಾ,
ಆಗಿರ್ತಕ್ಕಂಥ ಜಾಗ,
ಎಲ್ಲ ಅಂಗಡಿನೂ
ಹೌದು,
ನಾವು ಓಡಾಡ್ತಕ್ಕಂಥ ಜಾಗ ಅದೆಲ್ಲ ಮುಖ್ಯವಾಗಿ
ನೋಡ್ಸಿ, ಎಲ್ಲ ನೋಡ್ಸಿ. ಒಂದೇ ಪರ್ಟಿಕ್ಯುಲರ್ ಆಗಿ ನೀವು ವ್ಯಕ್ತಿಯಾಗಿ ಮಾತಾಡಕ್ ಬರ್ಬೇಡಿ,
ಎಲ್ಲ ಮನೆ ನೋಡ್ಸ್ಬೇಕಾಯ್ತು.
ಸರ್ಕಾರಿ ಶಾಲೆ ಇದೆ ಅಲ್ಲಿ.
ಸರಿನಾ?
ಸರ್, ಯಾರ್ಯಾರು ಕಟ್ಟಿದಾರ
ಸರ್ಕಾರಿ ಶಾಲೆಗೆ
ಶಾಲೆ ಮಕ್ಕಳು ತೊಂದರೆ ಆಗ್ತಾ ಇದೆ.
ಎಲ್ಲ ಸ್ವಲ್ಪ ತೆಗ್ಸ್ಬಿಡಿ ಸರ್.
ಏನು ಸರ್ಕಾರಿ ಮಕ್ಕಳನ್ನ
ಅದು
ನೀವು ಕಟ್ಟಿದ್ರಿಂದ ಅಲ್ಲಿ ಫಿಲ್ಟರ್ ವಾಟರ್ ಇದಾಗಿ ಶಾಲೆ ಗೋಡೆಗೆ ಹೋಗ್ತಾ ಇದೆ ನೀರು.
ಕರ್ಕೊಂಡ್ ಬನ್ನಿ, ಹೇಳ್ಸಿ ಏನ್ ತೊಂದ್ರೆ ಆಗ್ತದೆ ಅಂತ ಹೇಳ್ಸಿ. ನೋಡಿ ಶ್ಯಾಮ್ ಅವ್ರೆ, ಮಕ್ಕಳನ್ನ ಕರ್ಕೊಂಡ್ ಬನ್ನಿ. ಗೋಡೆ ಪಂಚಾಯತ್ ಕೇಳಿ, ಗೋಡೆ ಗೋಡೆ ನಮ್ಮ ಇದ್ರಲ್ಲಿಲ್ಲ, ಸರಿನಾ?
ಇವತ್ತು ನಾಳೆ ಶಾಲೆ ಕುಸಿಯೋ ಹಂತಕ್ಕಿದೆ, ಆಯ್ತಾ? ನೀವು ಚರಂಡಿ ಮೇಲೆ ಕಟ್ಟಿಲ್ಲ ಅಂದ್ರೆ ಶಾಲೆ ಗೋಡೆಗೆ ಏನಕ್ಕೆ ಹೋಗ್ತಾ ಇತ್ತು ನೀರು?
ಸರ್, ಯಾರ್ಯಾರಲ್ಲಿ ಕಟ್ಟಿದಾರ
ಗೋಡೆ ಅವ್ರನ್ನ ಕೇಳಿ, ಎಲ್ಲಿಂದ ನೀರು ಹೋಗ್ತಾ ಇದೆ,
ಯಾರನ್ನು ಕೇಳ್ಬೇಕು? ನೀವು ಕಟ್ಟಿದ
ಸ್ಲಾಬ್ ಮೇಲೆ,
ಎಲ್ಲಿಂದ ನೀರು ಹೋಗ್ತಾ ಇದೆ?
ಮೇಲೆ ತಾನೇ ಶಾಲೆ ನೀರೆಲ್ಲ
ಮೋರಿ ಮೇಲೆ ಎಲ್ಲ ಯಾರಿದ್ರು
ಅದಕ್ಕಿಂತ ಮುಂಚೆನೂ
ಅದು ಫಿಲ್ಟರ್ ಓವರ್
ಮಾಡಿ ಸರ್, ಚೆಕ್ ಮಾಡಿ ಎಲ್ಲ ಇದು ಮಾಡಿ
ನಾವು ಪೈಪ್ ಮಾಡಿ ಯಾವ್ದು
ನೀರಲ್ಲಿ
ಸರ್.
ಕಟ್ಟಿಲ್ಲ, ಸರಿನಾ?
ಹೋಗ್ತಾ ಇರೋದು.
ಗೋಡೆನ
ಒಬ್ರಿಗಂತ ಇಲ್ಲ, ಅವ್ರದೇ ಅಂತ ಇಲ್ಲ, ಎಲ್ಲ ಚೆಕ್ ಮಾಡಿ ಯಾರು ಕಟ್ಟಿದಾರ ಎಲ್ಲ ಸಗಿ ತೆಗ್ಸ್ರಿ.
ಎಲ್ಲಾರ್ದು ತೆಗ್ಸ್ರಿ. ನಿಮ್ಮ ಅಂಗಡಿಯಲ್ಲಿದೆ, ನಿಮ್ಮ ಅಂಗಡಿಯಲ್ಲಿದೆ, ನಿಮ್ದು ಚರಂಡಿ ಮನೆನೇ ಇರೋದು, ನಿಮ್ಮ ಅಂಗಡಿನೇ ತೆಗೀರಿ.
ನಮ್ಮ ಚರಂಡಿ ನಾವು ಅಂಗಡಿ ಕೇಟರಿಂಗ್ ಇಟ್ಕೊಂಡಿರೋದು
ಅಲ್ಲ, ಇವ್ರು ಕೂಡ ಅಂಗಡಿಯಲ್ಲಿ ಫುಟ್ಪಾತ್ ಮೇಲೆ ನೀವು ಪರಿಶೀಲನೆ ಮಾಡಿಲ್ವಲ್ಲ ನೀವು?
ಅಲ್ಲ, ನೀನ್ ಮಾಡಿರೋ ತಪ್ಪಲ್ವಾ ಈಗ ಅದು?
ಎರಡು ಅರ್ಜಿ ಕೊಟ್ಟಿದ್ವಿ ಸರ್, ಅರ್ಜಿಗೆ ಏನಾದ್ರು ಉತ್ತರ ಕೊಟ್ಟಿದ್ದಾರೆ ಸರ್ ನೀವು?
ನೀನ್ ಮಾಡಿರೋ ತಪ್ಪಲ್ವಾ ನೀನು?
ಸರ್
ಅವ್ರಿಗೂ ಕೊಡ್, ನಾನು ಹೇಳ್ತಾ ಇದ್ದೀನಲ್ಲಪ್ಪ, ಈಗ ಯಾರೇ ಕಟ್ಕೊಂಡಿದ್ರು ಗ್ರಾಮ ಪಂಚಾಯತ್.
ಅವ್ರಿಗೂ ಕೊಡಿ ಸರ್ ನೋಟಿಸ್, ನಾನು ತಗೋತೀನಿ. ಇಬ್ರು ತಪ್ಪು ಮಾಡಿದೀವಲ್ಲ, ನಿಮ್ಗೆ ಗೊತ್ತಾಗುತ್ತಲ್ಲ ಅಲ್ಲಿ.
ಆಯ್ತು ಆಯ್ತು, ಗ್ರಾಮ ಪಂಚಾಯತಿ ಚರಂಡಿ ಏನಪ್ಪ, ನಾನೇನಪ್ಪ ನೀನ್ ಕರೆದಿದ್ದು? ಹಾ, ನಾನೇ ಕರೆದಿದ್ದು ನಿನ್ನ? ಹೇಳು, ನೀನು ಹೇಳು, ಅವರೇ ಇದ್ದಾರೆ ನೋಡು.
ಸರ್, ನಿಮ್ಗೆ ಸ್ಟೇಟ್ ರಾಜ್ ಅವ್ರ ಮನೆ ಮಾತ್ರ ಕಾಣಿಸೋದು, ಮೀಡಿಯಾಗ ನೋಡ್ಸ್ಬೇಕಂತ.
ಯಾರ ನಾನ್ ಮೀಡಿಯಾ ನಾನೇನಪ್ಪ ತೋರಿಸಿದ್ ನಿನ್ಗೆ?
ತೋರ್ಸಿದಾರಲ್ಲ ಶ್ಯಾಮ್ ಅವ್ರೆ, ನಿಮ್ಗೆ ಸ್ಟೇಟ್ ರಾಜ್ ಅವ್ರ.
ನಾನ್ ತೋರಿಸಿದ
ಅಣ್ಣ. ಹಾ ಹೌದು, ನಮ್ಗೂ ನಾವು ಇಷ್ಟೊತ್ತು ಕಾದಿದೀವಿ, ಅಧಿಕಾರಿಗಳು ನಮಗೂ ಕಾಯ್ಲಿ ಅಣ್ಣ, ಅವರು ಕಾಯ್ಬೇಕು. ನಮ್ ವಿಚಾರ ತಗೊಳ್ಳಿ.
ನಿಮ್ ವಿಚಾರ ಬಗ್ಗೆ ಮಾತಾಡಿ.
ಅಲ್ಲಲ್ಲ, ನಮ್ಮ ಅಲ್ಲ ತಗೊಳ್ಳಿ. ನಾನು 4 ತಿಂಗಳಿಂದ ನಿಮ್ ಪಂಚಾಯತಿಗೆ ನಿಮ್ಮ ಹತ್ರ ಡೈಲಿ ಸುತ್ತಾಡಿದ್ದೇನೆ ನೋಡಿ. ನಮ್ದು ಇಚ್ಚಂಗೂರು ವಡ್ಡರಪಾಳ್ಯ ರಾಮಚಂದ್ರ ನಗರ, ನಮ್ಗೆ ಸರ್ಕಾರಿ ಶಾಲೆ ಇದೆ ಮೇಡಮ್ ಅಲ್ಲಿ. ಅದು ಅರ್ಜಿ ಕೊಟ್ಟು 4 ತಿಂಗಳಾಗಿದೆ. ನಮ್ಮ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಗಮನಕ್ಕೂ ತಂದಿದ್ದೀನಿ, ಮತ್ತೆ ನಮ್ಮ ಅಧ್ಯಕ್ಷರಿಗೂ ಗಮನಕ್ಕೆ ತಂದಿದ್ದೀವಿ, ಮತ್ತೆ EO ಸಾಹೇಬ್ರಿಗೂ ಗಮನಕ್ಕೆ ತಂದಿದ್ದೀವಿ. ಅಲ್ಲಿಂದನೂ ಲೆಟರ್ ಕೊಟ್ಟಿದ್ದಾರೆ. ನಮ್ಮ ಗ್ರಾಮ ಪಂಚಾಯತಿ ಸಭೆಯಲ್ಲಿ ಎರಡನೇ ತಿಂಗಳು 28ನೇ ತಾರೀಕು ಸಭೆ ನಡೀತೈತೆ. ಆ ಸಭೆನಲ್ಲಿ ಒಮ್ಮತ ನಿರ್ಧಾರ ಮಾಡ್ತಾರೆ, ಸ್ಕೂಲ್ಗೆ ಅಡ್ಡ ಆಗಿರೋದನ್ನ ತೆರವುಗೊಳಿಸಿ ಅಂತೇಳಿ. ಇದುವರೆಗೂ ಆ ವಿಷಯವಾಗಿ ಯಾರೊಬ್ಬರು ಅಧ್ಯಕ್ಷರೇ ಆಗ್ಲಿ ಮತ್ತೆ ನಮ್ಮ ಅಭಿವೃದ್ಧಿ ಅಧಿಕಾರಿಗಳೇ ಆಗ್ಲಿ ಅದ್ರ ಬಗ್ಗೆ ಇದೇ ಮಾಡಿಲ್ಲ. ಬಂದಿದ್ದೀರಾ, ಬಂದು ಏನ್ ಮಾಡಿದೀರಾ ಅಲ್ಲಿ ಹಣ ಕಟ್ಟಕ್ ಮುಂಚೆನೆ ನೀವು ಕಟ್ಟಕ್ ಮುಂಚೆನೆ.
ಈಗ?
ನಾನು ಸಭೆಯಲ್ಲೂ ಚರ್ಚೆ ಮಾಡಿದ್ವಿ. ಬಟ್ ಅದು ನಮಗೆ ಕೈ ಬಿಡಿ ಲ್ಯಾಂಡ್ ಅಂತ ನಮ್ಗೆ ಮಾಹಿತಿ ಇರಲಿಲ್ಲ. ಆಮೇಲೆ ಗೊತ್ತಾಯ್ತು KBD land ಯಾವುದೇ ಹಕ್ಕುಪತ್ರ ಕೊಟ್ಟಿಲ್ಲ, ಯಾವುದೇ ಪ್ಲಾನ್ ಇಲ್ಲ, ಅದು ಎಲ್ಲ ಅನಧಿಕೃತ ಕಟ್ಕೊಂಡು ವಾಸ ಇರೋದು ಅಂತ ಗೊತ್ತಾಯ್ತು ವಿಚಾರ, ಆಯ್ತಾ? ಹಂಗಾಗಿ ಈಗ ಅದು ಅನಧಿಕೃತ ಕಟ್ಕೊಂಡಿಲ್ಲ. ಅಲ್ಲಿ ವಾಸದ ಮನೆ ಇದೆ. ಗ್ರಾಮ ಪಂಚಾಯತಿಯಿಂದ ನಾವು ಮೂಲಸೌಕರ್ಯ ಕೊಟ್ಟಿದ್ದೀವಿ, ಚರಂಡಿ ಮಾಡಿದ್ದೀವಿ, ನೀರು ಕೊಟ್ಟಿದ್ದೀವಿ, ಎಲ್ಲ ಕೊಟ್ಟಿದ್ದೀವಿ. ಈ ಗ್ರಾಮ ಪಂಚಾಯತಿಯಿಂದ ಮಾಡಿರೋ ಚರಂಡಿ ಮೇಲೆ ನೀನ್ ಕಟ್ಟಿರೋದು ತಪ್ಪು. ನೀನಲ್ಲ, ಯಾರೇ ಕಟ್ಟಿದ್ರು ತಪ್ಪದು, ಅರ್ಥ ಆಯ್ತಾ? ಈ ಗ್ರಾಮ ಸಭೆ ತೀರ್ಮಾನ ಏನಂದ್ರೆ, ಹಿಂದೂ ಸಮೇತ ಸೇರಿ ಕೊನೆವರೆಗೂ ಅಲ್ಲಿ ಏನು ಗ್ರಾಮ ಪಂಚಾಯತಿ ಚರಂಡಿ ಮಾಡಿದ್ದಾರೆ, ಚರಂಡಿ ಮೇಲೆ ಏನೇ ಇದ್ರು ಎಲ್ಲ ಹೊಡೆದಾಕೋದಕ್ಕೆ ತೀರ್ಮಾನ.
ಸರಿ ಸರ್, ಆಯ್ತು. ನೀವು ನನ್ಗೆ
ಎಲ್ಲ ಮಾಡಿದ್ದೆ, ಸ್ಟಾರ್ಟ್ ಮಾಡಿದ್ದೆ ಅವರು.
ಒಂದ್ ಕೆಲಸ ಮಾಡು.
ಸರ್, ಒಂದ್ ನಿಮಿಷ. ಎಲ್ಲ ನೀವು ಮಂಜಣ್ಣವರು ನೋಡಿದಿರ ಸರ್.
ಸರ್, ಇವಾಗ ಏನ್ ಪರಿಹಾರ ಸರ್ ನಮ್ಗೆ? ನಮ್ಗೆ ಏನ್ ಪರಿಹಾರ ಕೊಡ್ತೀರಾ ಹೇಳಿ, ಅಲ್ಲಿ ತೆರವುಗೊಳಿಸ್ಬೇಕು.
ಪರಿಹಾರ ಇದಕ್ಕೆ ನಮ್ಮ ಮಂಜಣ್ಣವರು ಬಂದಿದ್ದಾರೆ ಸರ್. ಅಧ್ಯಕ್ಷರು ಮಂಜಣ್ಣವರು ಬಂದು ನೋಡಿದ್ದಾರೆ, PDO ಸಾಹೇಬ್ರು ಬಂದು ನೋಡಿದ್ದಾರೆ, ನಾಗಮ್ಮ ಮಂಜುನಾಥ್ ಅವರು ನಮ್ಮ ಸದಸ್ಯರು ಅವರು ಬಂದು ಅವ್ರಿಗೆ ಹೇಳಿದ್ದಾರೆ ಕಟ್ಬಾರ್ದು ಅಂದ್ಬಿಟ್ಟು. ಆದ್ರೂ ಅವ್ರ ಇಷ್ಟದ ಪ್ರಕಾರ ಕಟ್ಟಿದ್ದಾರೆ ಸರ್ ಅವರು.
ನಮ್ಮ ವಾರ್ಡ್ ನಂಬರ್ ಇಲ್ಲೇ ಇದ್ದಾರೆ, ಕೇಳಿ ಸರ್.
ಅದನ್ನ ದಯವಿಟ್ಟು ನಮ್ಮ ವಾರ್ಡ್ ನಂಬರ್ ಕೇಳ್ಕೊಳ್ಳಿ ಸರ್, ಯಾರನ್ನ ಇದ್ರು.
ಅವ್ರನ್ನು ಕೇಳಿ ಸರ್, ವಾರ್ಡ್ ನಂಬರ್ ಇಲ್ಲೇ ಇದ್ದಾರೆ, ಅವ್ರು ಮಾತಾಡ್ಕೊಂಡಿರ್ರಿ. ಈ ಸರ್
ಇಬ್ಬರಿಗೂ ಪರಿಹಾರ ಮಾಡ್ಕೊಡ್ತೀವಿ, 100%
ಯಾವತ್ತು ಮಾಡ್ಕೊಡ್ತೀರಾ ಸರ್? ಡೇಟ್ ಹೇಳಿ ಸರ್, ಡೇಟ್ ಹೇಳಿ ಸರ್.
ಸೋಮವಾರ ಸೋಮವಾರ ಬರ್ತೀನಿ.
ಬನ್ನಿ ಸರ್.
ಅವ್ರದ್ದು ಮರ ತೆಗಿಬೇಕು, ಆಮೇಲೆ ಅದು
ಇಲ್ಲ ಇಲ್ಲ, ಅದನ್ನ ಇಲ್ಲಿ ಇಲ್ಲೇನು ಬೇಡ ಸರ್.
ಸರ್, ಬಂದ್ ನೋಡಿ ನೀವೇ.
ನಾವು ಬಂದು ಖುದ್ದಾಗಿ ನೋಡ್ತೀರಲ್ವಾ?
ಮರ ತೆಗಿಬೇಕೋ, ದೇವಸ್ಥಾನ ತೆಗಿಬೇಕೋ, ಇವ್ರ ಮನೆ ತೆಗಿಬೇಕೋ, ಎಲ್ಲ ನೀವೇ ಬಂದ್ ನೋಡಿ ಸರ್.
ಖುದ್ದಾಗಿ ಯಾರು ತಪ್ಪಿದೆ ಅಂತ ಅಲ್ಲಿ ಗೊತ್ತಾಗ್ತದೆ, ಅಲ್ಲಿ ಮಾಡ್ಕೊಡ್ತೀವಿ.
ನೋಡ್ರಿ.
ಬಂದ್ ನೋಡಿ, ಅದನ್ನ ಫಸ್ಟ್ ಸರ್ವೆ ಮಾಡಿ ಸರ್.